ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಅನ್ನಪೂರ್ಣೇಶ್ವರಿ ನಗರದಲ್ಲಿ ಜೈ ಕರ್ನಾಟಕ ಪರಿಷತ್ತು ವತಿಯಿಂದ ರಾಜ್ಯಾಧ್ಯಕ್ಷರಾದ ನಾರಾಯಣ್ ರವರ ಅಧ್ಯಕ್ಷತೆಯಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಚಿಂತನಾ ಲಹರಿ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಾಹಿತಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿರವರು, ಕನ್ನಡ ಭಾಷೆಯ ಬಗ್ಗೆ ನಮ್ಮಲ್ಲಿರುವ ಪ್ರೀತಿಯನ್ನು ತೋರ್ಪಡಿಸಲು ಸಾಧ್ಯವಿಲ್ಲ. ಇತರೆ ಭಾಷೆಗಳ ಮೇಲೆ ಹಿಡಿತವಿರುವ ಮಂದಿ ಕನ್ನಡವನ್ನು ದ್ವಿತೀಯ ಭಾಷೆಯಾಗಿ ಪರಿಗಣಿಸುತ್ತಿರುವುದು ವಿಷಾದನೀಯ ಎಂದು ಅಭಿಪ್ರಾಯಪಟ್ಟರು. ಜೈ ಕರ್ನಾಟಕ ಪರಿಷತ್ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ನಾರಾಯಣ್ ಮಾತನಾಡಿ, ಜಿಲ್ಲೆಯಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜಿಸಲಾಗಿದ್ದು, ಜಿಲ್ಲೆಯ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಮ್ಮೇಳನ ಯಶಸ್ವಿಗೊಳಿಸಬೇಕು. ಈ ನಿಟ್ಟಿನಲ್ಲಿ ಪ್ರತಿ ವಾರ್ಡ್ ಹಾಗೂ ಗ್ರಾಮಗಳಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಸಂಘಟನೆ ಮಾಡುತ್ತಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಲೋಕೇಶ್, ಲಯನ್ ಕೆ ಟಿ ಹನುಮಂತು, ಸಂಘಟನೆಯ ಮುಖಂಡರಾದ ಮಂಜುಳಾ, ಮಮತಾ, ಸಾದಿಕ್, ಅಹಮದ್, ನವೀನ್, ನರಸಿಂಹ, ಬಸವರಾಜು ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಫೋಟೋ ಹೊಡ್ಕೊ, ಫೋಟೋ ಹೊಡ್ಕೊ ಚೆನ್ನಾಗಿ. ಕೊಡ್ಲಿ. ಇಲ್ಲ ನೋಡಿ ಮಗನೇ, ಇಲ್ಲೇ ಇಲ್ಲಿ.
ಅಧ್ಯಕ್ಷರುಗಳ ಮೇರೆಗೆ ನಾವು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತೀವಿ. ಮೊನ್ನೆ ಸಂಜೆಯಿಂದ ಇದನ್ನ ಏರ್ಪಾಟ್ ಮಾಡ್ತೀವಿ. ಮೊನ್ನೆ ಸಂಜೆಯಿಂದ ಏರ್ಪಾಟ್ ಮಾಡೋದು ಒಂದು ದಿನದ ಕೆಲಸ, ಇಷ್ಟು ದೊಡ್ಡ ಬಾವುಟವನ್ನ ಹೊಲಿಸುವಂತ ಕೆಲಸ ಅದು. ಅದಕ್ಕೆ ನಮ್ಮ ಜೈ ಸಾರು ನನ್ನ ಜೊತೆಲೆ ನಿನ್ನ ಮೊನ್ನೆ ಸಂಜೆಯಿಂದನೂ ಕೂಡ ರಾತ್ರಿನೂ ಕೂಡ ನಾವು ಎಷ್ಟೊತ್ತಿಗೆ ಮಲಗೋದು ನಮ್ಗೆ ಗೊತ್ತಿಲ್ಲ, ಈ ಬಾವುಟ ಹೊಲಿಸ್ಲೇಬೇಕು, ಕಟ್ಟಲೇಬೇಕು ಇವತ್ತು ಅಂತ ಹೇಳಿ. ಅಂದ್ರೆ ನಮ್ಗೆ ಒಂದು ಉತ್ಸಾಹ, ಇದೊಂದು ಬಾವುಟ ನಾವು ಕಟ್ಟಬೇಕು ಅಂತೇಳಿ. ಅದು ಸರಿಯಾದ ರೀತಿಯಲ್ಲಿ ಕಟ್ತಾ ಇದ್ರು ಅದು ಮುಂದೆ ಈಗ ನಮ್ಗೆ ಅನುಭವ ಆಗಿದೆ, ಅದು ಯಾವ ರೀತಿ ಕಟ್ಟಬೇಕು ಅಂತ ನೆಕ್ಸ್ಟ್ ನಾವು ಅದನ್ನ ಕಟ್ಕೊಳ್ತೀವಿ. ಅದಲ್ಲದೆ ಈ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ನಡಿಬೇಕು ಅಂದಾಗ ನನಗೆ ಇಂದಿರಾ ಅವರು, ತನುಜಾ ಅವರು, ಮಂಜುಳಾ ಅವರು ಬಹಳ ಅವರೇ ನಿನ್ನೆ ಮೀಟಿಂಗ್ ಬಂದು ಎಲ್ಲರೂ ನಾವು ಈ ರೀತಿ ಮಾಡೋಣ, ಈಗ ಮಾಡೋಣ ಅಂತೇಳಿ ಬಂದರು. ಮತ್ತೆ ಇಲ್ಲಿ ನಮ್ಮ ಪಕ್ಕದ ವಾರ್ಡ್ನ ಅಧ್ಯಕ್ಷರಾದಂಥ ಸರಿತಾ ಅವರು, ಆ, ಇನ್ನೂ ತುಂಬಾ ನಮ್ಮ ಎಲ್ಲ ಅಧ್ಯಕ್ಷರುಗಳು ಇದ್ದಾರೆ ಇಲ್ಲಿ. ನಮ್ಮ ಬಿ ಡಿ ಪುಟ್ಟಸ್ವಾಮಣ್ಣವರು ಎಲ್ಲರನ್ನೂ ಕೂಡ ಇಲ್ಲಿ ಕರೆ ಮಾಡಿ ಕರೆದಿದ್ದಾರೆ. ಯಾಕೋ ಗೊತ್ತಿಲ್ಲ ಅಧ್ಯಕ್ಷರುಗಳು, ನಾನು ಹೇಳ್ತೀನಿ, ನಿಮ್ಮ ವಾರ್ಡವರು ಕೂಡ ಬಂದ್ರೆ ನೀವು ಕಾರ್ಯಕ್ರಮ ನೋಡಿದ್ರೆ ನೆಕ್ಸ್ಟ್ ನೀವು ಮಾಡಕ್ ಸಾಧ್ಯ. ಇಲ್ಲ ಅಂದ್ರೆ ನೀವು ಒಬ್ಬರೇ ನೋಡ್ಕೊಂಡೋದ್ರೆ ನೀವು ಒಬ್ಬರೋಗ ಅಷ್ಟು ಹೇಳಕ್ ಆಗಲ್ಲ ಅವ್ರಿಗೆ. ನೀವು ಸಭೆ ಮಾಡದೆ ಹೋದ್ರೆ, ಮೀಟಿಂಗ್ಗಳು ಮಾಡದೆ ಹೋದ್ರೆ ಖಂಡಿತ ಮಾಡೋಕ್ಕಾಗಲ್ಲ. ಈಗ ಪ್ರಸಾದ್ ಅವ್ರು ನನಗೆ ಹೇಳಿದ್ರು, ಇದೇನು ಇದ್ದಕ್ಕಿದ್ದಂಗೆ ಹೇಳ್ಬಿಟ್ರಿ ಅಂತ. ಅವ್ರೀಗ ನನ್ನ ಹತ್ರ ಆರು ತಿಂಗಳು ಏಳು ತಿಂಗಳು ಆಯ್ತು ಅವರು ನಮ್ಮ ಹತ್ರ ಆ, ಏನು ತರಬೇತಿನ ಪಡ್ಕೊಳ್ತಾ ಇದ್ದಾರೆ. ಅಷ್ಟು ಇದ್ದಾಗ ನಾವು ಹಾಗೆ ಹೇಳೋದು, ಸಡನ್ ಆಗಿ ಈಗ ಅವ್ರವರೇ ಬಂದು ಮಾತನಾಡಬೇಕು, ಆಗ್ಲೇ ಇಲ್ಲಿ ಏನಾದ್ರೂ ನಾವು ಮಾಡ್ಲಿಕ್ಕೆ ಸಾಧ್ಯ ಅಂತೇಳಿ. ಅದಕ್ಕೆ ಈಗ ಏನು ನಮ್ಮ ಸಾಹಿತಿಗಳಾದಂಥ ಹೆಬ್ರಿ ಕುಮಾರ್ ಪ್ರದೀಪ್ ಕುಮಾರ್ ಹೆಬ್ರಿ ಅವರು ಹೇಳ್ದಂಗೆ ನಾವು ನಿಮ್ಗೆ ವಹಿಸ್ತೀವಿ ಕಾರ್ಯಕ್ರಮಗಳನ್ನ, ನೀವು ಮಾಡಿದಾಗ್ಲೂ ಅದು ಗೊತ್ತಾಗುತ್ತೆ. ಅದು ನಾವು ಕಡಿಮೆ ಒಂದು ಖರ್ಚಿನಲ್ಲಿ ಒಂದು ಕಾರ್ಯಕ್ರಮವನ್ನು ಹೇಗ್ ಮಾಡ್ಬೇಕು ಅನ್ನೋದನ್ನ ನಾವು ತೋರಿಸ್ಲಿಕ್ಕೆ ಈ ಕಾರ್ಯಕ್ರಮ ಮಾಡಿದ್ದು. ಇಲ್ಲಾಂದ್ರೆ ಇಲ್ಲಿ ದೊಡ್ಡ ಸ್ಟೇಜ್ ಹಾಕ್ಸಿ ಯಾರೋ ಸೀರಿಯಲ್ನವರು ಅವರು ಇವರು ಕರ್ಕೊಬಂದು ಮಾಡಬೇಕಾಗಿರ್ಲಿಲ್ಲ. ನಮ್ಗೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಅಧ್ಯಕ್ಷರು ನೀವೇ ನಮಗೆ ವಿ ಐ ಪಿಗಳು, ನೀವೇ ನಮಗೆ ಪ್ರಮುಖವಾದಂಥವ್ರು, ನೀವೇ ನಮಗೆ ಮುಖಂಡರುಗಳು, ನೀವೇ ನಮಗೆ ಮಾರ್ಗದರ್ಶಕರು, ನೀವೇ ನಮಗೆ ಸಲಹೆಗಾರರು, ನೀವೇ ನಮ್ಮ ಪ್ರೇಕ್ಷಕರು ಕೂಡ. ಇದು ನಮ್ಮ ಕನ್ನಡದ ಕೆಲಸ. ಈಗೆಂತಾರೆ ನನ್ನೂರು ನನ್ನ ನಾಡು ಅನ್ನದವನ ಎದೆ ಸುಡುಗಾಡು ಅಂತ. ಅದು ಯಾವಾಗಲೂ ನಮ್ಮ ಮನಸ್ಸಲ್ಲೇ ಬರಬೇಕು. ನನಗೆ ಯಾರೋ ಒಂದಷ್ಟು ನಮ್ಮ ಅಧ್ಯಕ್ಷಗಳು ಹೇಳ್ತಿದ್ರು, ನನಗೆ ಆ ಕೆಲಸ, ಆ ಫಂಕ್ಷನ್, ಈ ಫಂಕ್ಷನ್ ಅಂತ. ಅದಕ್ಕಿಂತ ನನಗೆ ಹತ್ತು ಪಟ್ಟು ನನಗೆ ಕೆಲಸ ಇದೆ. ಅದು ನನ್ನ ಶ್ರೀಮತಿ ಮಾತ್ರ ಗೊತ್ತು ನನ್ನ ಕೆಲಸ ಏನು ಅಂತ, ನಾನು ಎಷ್ಟೊತ್ತಿಗೆ ಬರ್ತೀನಿ, ಎಷ್ಟೊತ್ತಿಗೆ ಹೋಗ್ತೀನಿ, ನಾನು ಏನ್ ಮಾಡ್ತೇನೆ ಅಂತ. ನಾನು ಇಷ್ಟೆಲ್ಲ ಮಾಡ್ಲಿಕ್ಕೆ ನನಗೆ ಸಾಕು ಅಂತಂದ್ರೆ ನಮ್ಮ ಶ್ರೀಮತಿಯವರು. ಅನುಭವ ಅವರಿಗೆ ನಾನು ಖಂಡಿತವಾಗ್ಲೂ ನಾನು ಹೇಳಬೇಕು.
ವೀರಪ್ಪ ಚಪ್ಪಾಳೆ ರವಿಯವರಿಗೆ.
ಯಾಕೆ ಅಂತಂದ್ರೆ ಮನೆಗಳಲ್ಲೂ ಕೂಡ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ಜೈ ಕರ್ನಾಟಕ ಪರಿಷತ್ ಇಂದಿಲ್ಲಿ ಆಯೋಜಿಸಿರುವಂತಹ ಕನ್ನಡ ರಾಜ್ಯೋತ್ಸವ ಹಾಗೂ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಆಗುಹೋಗುಗಳ ವಿಚಾರಲಹರಿಗೆ ಸಂಬಂಧಪಟ್ಟಂತೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ನನ್ನೆದುರಿರುವಂತಹ ಕನ್ನಡಾಭಿಮಾನಿಗಳೇ, ಪ್ರೀತಿಯ ಮಕ್ಕಳೇ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯವನ್ನು ಕೋರ್ತಾ ಹತ್ತನೆಯ ಶತಮಾನದ ಕವಿ ಪಂಪನ ಮಾತುಗಳನ್ನು ನೆನಪು ಮಾಡ್ಕೋತಾ ಇದ್ದೀನಿ. ಆರಂಕುಶ ಬಿಟ್ಟೊಡಂ ನೆನವುದೆನ್ನ ಮನಂ ನಾವು ಬದಲಾಯಿಸೋಣ ಕರುನಾಡ ದೇಶಮಂ ಅಂತ. ಹಾಗಾಗಿ ಸುಮಾರು ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಕನ್ನಡ ಭಾಷೆಯನ್ನು ನಾಡಿನ ಉದ್ದಗಲಕ್ಕೆ ಹರಡುವಲ್ಲಿ ಅತ್ಯಂತ ದೊಡ್ಡ ಪಾತ್ರವನ್ನು ವಹಿಸಿರುವಂತಹ ಎಲ್ಲ ಕವಿಗಳನ್ನು, ಸಾಹಿತಿಗಳನ್ನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತಾ, ನಾವೆಲ್ಲ ವಿದ್ಯಾವಂತರಾಗಿದ್ದೇವೆ. ನಮ್ಮ ನಮ್ಮ ವೃತ್ತಿಗಳ ಮುಖಾಂತರವಾಗಿ ನಮ್ಮ ಬದುಕನ್ನು ಸಾಗಿಸಿಕೊಂಡು ಹೋಗ್ತಾ ಇದ್ದೀವಿ. ಆದರೆ ನಮ್ಮ ಅಂತರಂಗದ ಧ್ವನಿಯಾಗಿರುವಂತಹ ಕನ್ನಡದ ಬಗ್ಗೆ ನಮಗೆಷ್ಟು ಪ್ರೀತಿ ಇದೆ ಈ ಪ್ರಶ್ನೆಯನ್ನು ಹಾಕಿದಾಗ ಬಹುಶಃ ಖಂಡಿತಕ್ಕೂ ಉತ್ತರ ಕೊಡಲಿಕ್ಕೆ ಕಷ್ಟವಾಗುತ್ತೆ. ಯಾಕಂದ್ರೆ ಇವತ್ತು ಏನಾಗಿದೆ ಅಂದರೆ, ಯಾರು ಕನ್ನಡ ಮಾತಾಡ್ತಾರಂದ್ರೆ ಯಾರಿಗೆ ಬೇರೆ ಭಾಷೆಗಳು ಬರೋದಿಲ್ವೋ ಅವರು ಮಾತ್ರ ಕನ್ನಡ ಮಾತಾಡುವಂಥವ್ರು. ಇತರ ಭಾಷೆಗಳು ಬಂದು ಅಂತಾದರೆ ನಮಗೆ ಕನ್ನಡ ಮತ್ತೆ ದ್ವಿತೀಯ ಭಾಷೆಯಾಗಿ ಮಾತ್ರ ನಾವು ಪರಿಗಣಿಸ್ತಾ ಇದ್ದೀವಿ. ನನ್ನನ್ನು ಸೇರಿಸ್ಕೊಂಡಾಗೆ ಬಹುಶಃ ಇಲ್ಲಿರುವ ನಾವೆಲ್ಲ ಹೆತ್ತವರು ನಮ್ಮ ಮಕ್ಕಳನ್ನು ಸೇರಿಸಿರುವಂಥದ್ದು ಆಂಗ್ಲ ಮಾಧ್ಯಮ ಶಾಲೆಗೆ ಮಾತ್ರ. ಯಾಕಂದ್ರೆ ನಮಗೆಲ್ಲರಿಗೂ ಗೊತ್ತು, ನಾಳೆ ವೃತ್ತಿಪರವಾಗಿ ಒಂದು ದೊಡ್ಡ ಬದುಕನ್ನು ಸಾಗಿಸಬೇಕಾದರೆ ಇಂಗ್ಲಿಷ್ ಭಾಷೆ ಈ ನಮ್ಮ ದೇಶದಲ್ಲಿ ಅನಿವಾರ್ಯವಾಗಿದೆ ಅಂತ. ಯಾವುದ್ಯಾವುದೋ ಭಾಷೆಗಳ ಬಗ್ಗೆ ನಾವು ಏನೇನೋ ಮಾತಾಡಲಿಕ್ಕೆ ಹೋಗ್ತೀವಿ, ಆದರೆ ನಾಲ್ನೂರು ವರ್ಷಗಳ ಇತಿಹಾಸ ಇರುವಂತಹ ಇಂಗ್ಲಿಷ್ ಎರಡೂವರೆ ಸಾವಿರ ವರ್ಷಗಳ ಇತಿಹಾಸವಿರುವಂತಹ ಕನ್ನಡದ ಎದುರು ರಾಜನಾಗಿ ಮೆರೆಯುವಂತಹ ಈ ಸಂದರ್ಭದಲ್ಲಿ ನಮಗೆಲ್ಲ ಒಂದು ದೊಡ್ಡ ಪ್ರಶ್ನೆಯನ್ನು ಕಾಡ್ತಾ ಇದೆ. ಇನ್ನೊಂದು ಎರಡು ಮೂರು ತಲೆಮಾರುಗಳ ನಂತರ ಈ ಕನ್ನಡವನ್ನು ನಮ್ಮ ಕನ್ನಡ ನಾಡಿನಲ್ಲಿ ಉಳಿಸುವವರು ಯಾರು, ಬೆಳೆಸುವವರು ಯಾರು?
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.